Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ನಲಿ ನಲಿತಾ ಕಲಿಯುತ್ತಾರೆ.
ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆ ಪ್ರಿಯವಾದ.
ಬಹಳ ಉತ್ತಮವಾಗಿತ್ತು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ಶಾಲಾ ಕಾಲೇಜುಗಳಲ್ಲಿ ಆಗ್ಬೇಕಂತಂದು ತಾವು ಕೇಳ್ಕೊಳ್ತೀವಿ.
ಬಹಳ ಉತ್ತಮವಾಗಿತ್ತು. ಮಕ್ಕಳಿಗೆ ಮನರಂಜಿತವಾಗಿತ್ತು. ಕೇಳಲಿಕ್ಕೆ ಬಹಳ ಅಂದವಾಗಿತ್ತು ಕಾರ್ಯಕ್ರಮ.
ಲ್ಯಾಂಗ್ವೇಜ್ ಇರ್ತಕ್ಕಂಥ ಪದ್ಯಗಳನ್ನ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ಬೇಕಾದ್ರೆ ಭಾಳ ಖುಷಿ ಆಯಿತು. ಕೇಳಿ ಮಕ್ಕಳಿಗೆ ನಮಗೆ ಭಾಳ ಚೆನ್ನಾಗಿದೆ. ಧನ್ಯವಾದಗಳು.
ತುಂಬಾ ಅದ್ಭುತವಾಗಿ ನೀವು ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸುಮಾರು ಒಂದು ತಾಸಿನ ಸಮಯ ತುಂಬಾ ಅದ್ಭುತವಾಗಿ ವಿನಿಯೋಗ ಮಾಡಿಕೊಂಡು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ತುಂಬಾ ಮನೋರಂಜನೆ ಕೂಡಿತ್ತು. ಹಾಗೆ ಮಕ್ಕಳಿಗೆ ಕಲಿಕೆಗೆ ಆಸಕ್ತಿ ಮೂಡಿಸುವಂತಿತ್ತು. ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳ ಕಲಿಕೆ ನಾವು ರೂಢಿಗತವಾಗಿ ಕಲಿಯೋದಕ್ಕಿಂತ ಮನರಂಜನಕವಾಗಿ ಕಲಿಕೆಯನ್ನ ಯಾವ ರೀತಿ ಕಲಿಸ್ಬೇಕೆಂಬುದನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಮಕ್ಕಳಿಗೆ ಖುಷಿ ಆಯ್ತು, ಶಿಕ್ಷಕರಿಗೂ ಸಹ ಖುಷಿ ಆಯ್ತು.
ಉತ್ತಮವಾಗಿತ್ತು. ಮಕ್ಕಳಿಗೆ ಮತ್ತೆ ನಮ್ಮ ಟೀಚರ್ಸ್ಗೆ ಎಲ್ರಿಗೂ ತುಂಬಾ ಸಂತೋಷ ಆಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ರಾಳತಾಂಡ ಸ್ಕೂಲಿಗೆ ಮತ್ತು ಮಕ್ಕಳಿಗೆ ಮನೋರಂಜನೆ ಕೊಟ್ಟಿದ್ದಕ್ಕೂ ತುಂಬ ಗುಳೇದಾಳಿಂದ ಬಂದಿದ್ದಾರೆ. ಗುಳೇದಾಳು ಗ್ರಾಮದವ್ರದ್ದು ವಿದ್ಯಾರ್ಥಿಗಳಿಗೆಲ್ಲರಿಗೂ ಈ ಮನೋರಂಜನೆ ತುಂಬ ಇಷ್ಟ ಆಗಿದೆ ಅನ್ಕೋತೀವಿ. ಇಂಥ ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿತ್ತು. ತುಂಬಾ ಧನ್ಯವಾದಗಳು.
ಕಲಿಯುತ್ತಾರೆ.
ಎಲ್ಲಾ ಹಾಡುಗಳನ್ನು ಕೇಳ್ತಾ ಇದ್ರು ಮಕ್ಕಳು. ಬಟ್ ಈ ಪದ್ಯಗಳು ಬರ್ತಾವಂತ ಯಾವ ಮಕ್ಕಳಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಹಾಡ್ ತರನೇ ಆಗ್ಲಿ ಕಲಿಬೇಕು. ಹೇಳಿದ್ರಲ್ಲ ಆಂಜನೇಯ ಸರ್, ಮನರಂಜನೆಗೋಸ್ಕರನೇ ಕಲಿಬೇಕಂತ. ಈ ತರನಾದ್ರೂ ಹಾಡಿ ಕಲಿಬಹುದು ಅಂತ ಹೇಳಿ ತಿಳಿಸ್ಕೊಟ್ರು. ಅವರಿಗೆ ಧನ್ಯವಾದಗಳು.
ಕಾರ್ಯಕ್ರಮ ಮಕ್ಕಳಿಗೆ ಒಳ್ಳೆಯ ಪ್ರಿಯವಾದದ್ದು.
ಇಂದಿನ ನಲಿಕಲಿ ಪದ್ಧತಿಗೆ ಅನುಗುಣವಾಗಿ ಎಲ್ಲಾ ಮಕ್ಕಳು ನಲಿಯುತ್ತಾ ಈ ಕಾರ್ಯಕ್ರಮವನ್ನ ಆನಂದಿಸಿದ್ರು.
ಬಹಳ ಉತ್ತಮವಾಗಿತ್ತು. ಇಂಥ ಕಾರ್ಯಕ್ರಮಗಳು ಪದೇ ಪದೇ ಶಾಲಾ ಕಾಲೇಜುಗಳಲ್ಲಿ ನಾವು ಕರ್ಕೊಂಡು ತಾವು ಕೇಳಿಕೊಳ್ತೀವಿ.
ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಸೈಂಟಿಫಿಕ್ ಆಗಿ ಥಿಂಕ್ ಮಾಡಬೇಕು ಮತ್ತೆ ಈ ತರದ ಮೂಢನಂಬಿಕೆಗಳನ್ನ ನಂಬಾರ್ದು ಅನ್ನೋ ತಿಳುವಳಿಕೆ ಚೆನ್ನಾಗಿ ಮೂಡಿಸಿದೆ.
ಬಹಳ ಉತ್ತಮವಾಗಿತ್ತು. ಮಕ್ಕಳಿಗೆ ಮನರಂಜಿತವಾಗಿತ್ತು. ಕೇಳಲಿಕ್ಕೆ ಬಹಳ ಅಂದವಾಗಿತ್ತು ಕಾರ್ಯಕ್ರಮ.
ನಿಜವಾಗ್ಲೂ ತುಂಬಾ ಉತ್ತಮವಾಗಿತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒತ್ತಡದ ಜೀವನದ ಮಧ್ಯೆ ಒಂದು ಮನರಂಜನೆಯ ಅಗತ್ಯ ಇತ್ತು. ಆ ಮನರಂಜನೆಯನ್ನ ಒದಗಿಸಿಕೊಟ್ಟಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲರ ವತಿಯಿಂದ, ಮಕ್ಕಳು ಹಾಗೂ ಶಿಕ್ಷಕರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಲ್ಯಾಂಗ್ವೇಜ್ ಇರ್ತಕ್ಕಂಥ ಪದ್ಯಗಳನ್ನ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಇನ್ಕ್ಲೂಡ್ ಮಾಡಿಕೊಂಡು ಹೇಳ್ಬೇಕಾದ್ರೆ ಬಹಳ ಖುಷಿ ಆಯಿತು. ಕೇಳಿ ಮಕ್ಕಳಿಗಿಂತ ನಮಗೆ ಬಹಳ ಚೆನ್ನಾಗಿದೆ. ಧನ್ಯವಾದಗಳು.
ಬಂದಿರತಕ್ಕಂಥ ಪಡ್ನ ಹೈಕೆ ಪಡ್ನ ಮತ್ತೆ ತುತ್ತೂರಿ ಪದ್ಯ ಎರಡು ನಮ್ಮಲ್ಲಿ ಸಿಲೆಬಸ್ ಅಲ್ಲಿ ಮುಗಿದಿದ್ದು. ಅದ ಹಾಡು ಹೇಳ್ಕಂತ ಡ್ಯಾನ್ಸ್ ಮಾಡಿದ್ದು ಮಕ್ಕಳಿಗೆ ಮುಂದಿನ ಪದ್ಯಗಳು ಬಂದಾಗ ನಮ್ಮನ್ನು ಅದೇ ರೀತಿ ಕೇಳಬಹುದು, ಡ್ಯಾನ್ಸ್ ಆಡ್ತಾ ಹೇಳ್ಕೊಡ್ರಿ ಅಂತ. ಅದಕ್ಕೆ ನಾವು ಮುಂದಿನ ತಯಾರಿ ಪ್ರಿಪೇರ್ ಆಗ್ತೀವಿ. ಮತ್ತೆ ಮಕ್ಕಳಲ್ಲಿ ಹೇಗೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಈ ಕಾರ್ಯಕ್ರಮದಿಂದ ಅವರು ವಿಚಾರ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಂತ ಹೇಳ್ತೀನಿ.
ತುಂಬಾ ಅದ್ಭುತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸುಮಾರು ಒಂದು ತಾಸುಗಳ ಸಮಯ ತುಂಬಾ ಅದ್ಭುತವಾಗಿ ವಿನಿಯೋಗ ಮಾಡಿಕೊಂಡು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ಉತ್ತಮವಾಗಿತ್ತು. ಮಕ್ಕಳಿಗೆ ಮತ್ತೆ ನಮ್ಮ ಟೀಚರ್ಸಿಗೆ ಎಲ್ರಿಗೂ ತುಂಬಾ ಸಂತೋಷ ಆಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಸರ್ಗೆ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ, ನಮ್ಮ ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ತುಂಬಾ ಮನೋರಂಜನೆ ಕೂಡಿತ್ತು. ಹಾಗೆ ಮಕ್ಕಳಿಗೆ ಕಲಿಕೆಗೆ ಆಸಕ್ತಿ ಮೂಡಿಸುವಂತಿತ್ತು. ಧನ್ಯವಾದಗಳು.
ನಮ್ಮ ರಾಳತಾಂಡ ಸ್ಕೂಲಿಗೆ ಮತ್ತೆ ಮಕ್ಕಳಿಗೆ ಮನೋರಂಜನೆ ಕೊಟ್ಟಿದ್ದಕ್ಕೂ ತುಂಬ ಗುಳೇದಾಳಿಂದ ಬಂದಿದ್ದಾರೆ. ಗುಳೇದಾಳು ಗ್ರಾಮದವ್ರದ್ದು ವಿದ್ಯಾರ್ಥಿಗಳಿಗೆಲ್ಲರಿಗೂ ಈ ಮನೋರಂಜನೆ ತುಂಬ ಇಷ್ಟ ಆಗಿದೆ ಅನ್ಕೋತೀವಿ. ಇಂಥ ಕಾರ್ಯಕ್ರಮಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿತ್ತು. ತುಂಬಾನೇ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳ ಕಲಿಕೆ ನಾವು ರೂಢಿಗತವಾಗಿ ಕಲಿಯೋದಕ್ಕಿಂತ ಮನರಂಜನೆಯುತವಾಗಿ ಕಲಿಕೆಯನ್ನ ಯಾವ ರೀತಿ ಕಲಿಸ್ಬೇಕೆಂಬುದನ್ನ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು, ಮಕ್ಕಳಿಗೆ ಖುಷಿ ಆಯ್ತು, ಶಿಕ್ಷಕರಿಗೂ ಸಹ ಖುಷಿ ಆಯ್ತು.
ಮ್ಯಾಜಿಕ್ ಇಂದ ತುಂಬಾ ಉಪಯೋಗ ಆಗತ್ತೆ. ಈಗ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಯೋದಕ್ಕೆ ಇದು ಒಂದ್ ರೀತಿ ಸಹಾಯ ಆಗತ್ತೆ. ಯಾವ ರೀತಿ ಅವ್ರು ಮಾಡಿದ್ದಾರೆ ಅನ್ನೋದನ್ನ ಮಕ್ಕಳು ನೋಡ್ತಾರೆ, ಬಟ್ ಅದನ್ನ ಲಾಸ್ಟಿಗೆ ತಿಳಿಸ್ಕೊಡೋದಕ್ಕೆ ಅವ್ರಿಗೆ ಧನ್ಯವಾದಗಳು, ಯಾವ ರೀತಿ ಮಾಡಿದ್ರು ಅಂತೇಳಿ.
ಪದ್ಯಗಳನ್ನೆಲ್ಲ ಪಿಕ್ಚರ್ ಸಂಗೀತದಿಂದ ಕಲಿಯೋದ್ರಿಂದ ಹೆಚ್ಚು ನೆನಪಲ್ಲಿ ಉಳಿಯುತ್ತೆ ಅಂತಂದು ಹೇಳ್ಬೋದು. ಮ್ಯಾಜಿಕ್ ಕೂಡ ಲಾಸ್ಟಿಗೆ ರಿವೀಲ್ ಮಾಡಿದ್ರಿಂದ ಮಕ್ಕಳಲ್ಲಿ ಇದು ಮ್ಯಾಜಿಕ್ ಅಲ್ಲ, ಯಾವರೇ ಹೇಳ್ದಂಗೆ ಕುತಂತ್ರದಿಂದ ಮಾಡೋದು ಅನ್ನೋದು ಗೊತ್ತಾಯಿತು. ಇದರಿಂದ ವೈಜ್ಞಾನಿಕ ಮನೋಭಾವ ಬೆಳೆಸ್ಲಿಕ್ಕೂ ಅನುಕೂಲ. ಓಕೆ.
ಅದ್ಭುತವಾಗಿತ್ತು. ಯಾಕಂದ್ರೆ ಮಕ್ಕಳಿಗೂ ಈ ರೀತಿಯಾಗಿ ಕಲಿಸ್ಬೋದು ಅಂತ ಎಲ್ಲ ಟೀಚರ್ಸ್ಗೂ ಚೆನ್ನಾಗಿ ಮನರಂಜನೆ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತರಾಗಿದ್ರು. ಬಹಳ ಚೆನ್ನಾಗಿ ಎಲ್ಲ ಹುಡುಗರು ನೋಡಿದೆ ನಾನು, ಆಸಕ್ತಿಯಿಂದ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು. ಧನ್ಯವಾದ.
ಮತ್ತು ಮ್ಯಾಜಿಕ್ಗಳು ತುಂಬಾ ಡಿಫ್ರೆಂಟ್ ಆಗಿದ್ವು ಅಂತ ಹೇಳಿ ಇಷ್ಟಪಡ್ತೀನಿ. Thank you.
ಈ ರೀತಿ ಕಲಿಸ್ಕೊಡು ಅಂತ ತಿಳಿಸ್ಕೊಟ್ಟಂತ ಸರ್ಗೆ ಧನ್ಯವಾದಗಳು. ತುಂಬಾ ಚೆನ್ನಾಗಿತ್ತು, ವಿಶೇಷವಾಗಿತ್ತು. Thank you.
ನಮ್ಮ ಈ ಕಾರ್ಯಕ್ರಮದಲ್ಲಿ ಮಗ್ಗಿ ತುಂಬ ಆಕರ್ಷಕವಾಗಿತ್ತು. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ದಾರೆ. ಇದು ಒಂದು ರೀತಿ ಹೊಸ ವಿಧಾನ ಅನಿಸುತ್ತೆ, ಚೆನ್ನಾಗಿದೆ. All the best.
ರಾಯಲ್ ತಾಂಡ GHPS ಶಾಲೆ ಮಕ್ಕಳು ನೋಡಿ, ರಾಯಲ್ ತಾಂಡಕ್ಕೆ ಬಂದಂತ ಶಾಲೆಯ ಶಿಕ್ಷಕರು ಎಲ್ಲ ಕೇಳಿ. ಈ ಮನೋರಂಜನೆಯನ್ನು ನಡೆಸಲಿಕ್ಕೆ ಸಹಕರಿಸಿದವರಿಗೆ ಧನ್ಯವಾದ. ಇಲ್ಲಿಗೆ ಬಂದಂತ ಎಲ್ಲ ಶಿಕ್ಷಕರಿಗೂ ನಮ್ಮ ಕಡೆಯ ಧನ್ಯವಾದ.
ಧನ್ಯವಾದ ರೀ, ಧನ್ಯವಾದ, ಎಲ್ಲ ಮಕ್ಕಳಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲ ಶಿಕ್ಷಕರಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲ ಮಕ್ಕಳಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಗರಿ ಬೊಮ್ಮನ ಹಳ್ಳಿ, ಈ ತಾಲೂಕಿನ ಶಿಕ್ಷಣಾಧಿಕಾರಿಗಳು ನಮ್ಮ ಕಡೆಯ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲರಿಗೂ ನಮ್ಮ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲರಿಗೂ ನಮ್ಮ ಧನ್ಯವಾದ. ಈ ಒಂದು ಕಾರ್ಯಕ್ರಮನ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲರಿಗೂ ಈ ಆಲ್ ಇಂಡಿಯಾ ಒನ್ ಮ್ಯಾನ್ ಸ್ಕೂಲ್ orchestra ಇವರ ವತಿಯಿಂದ ಧನ್ಯವಾದಗಳು. Thank you, thank you all.
YouTube channel ಇವತ್ತೊಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ ಒಂದು ತಾಸು. ನಾವು ತರಗತಿ ಕೋಣೆಯಲ್ಲಿ 40 ನಿಮಿಷ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಆದರೆ ಇವತ್ತು ಒಂದು ತಾಸು ಆದರೂ ಕೂಡ ಮಕ್ಕಳು ಪಿನ್ ಡ್ರಾಪ್ ಸೈಲೆನ್ಸ್. ಈ ಥರ ತರಗತಿ ಕೋಣೆಯಲ್ಲಿ ನಾವು ಅನುಷ್ಠಾನಗೊಳಿಸಿದ್ರೆ ನಮ್ಮ ಕಲಿಕೆ ಒಂದು ಉತ್ತಮ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಅಲ್ಲಿಗೆ ಇಲ್ಲಿಗೆ ಬಂದು ವಿಶೇಷ ಮತ್ತು ನೂತನವಾದ ಒಂದು ಕಲಿಸುವ ವಿಧಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ಈ ರೀತಿ ಕಲಿಸೋದ್ರಿಂದ ಸೃಜನಶೀಲ, ಕ್ರಿಯಾತ್ಮಕ ಮತ್ತು ಮನೋರಂಜನೀಯ ಕಲಿಸುವ ವಿಧಾನವನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಎರಡನೇದಲ್ಲಿ ಈ ರೀತಿ ಸ್ವಲ್ಪ ಹೇಳುವಾಗ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕಡಿಮೆ ಮಾಡ್ಬೇಕನ್ಸುತ್ತೆ. ಯಾಕಂದ್ರೆ ಮಕ್ಕಳಿಗೆ ಸಾಹಿತ್ಯ ಗೊತ್ತಾಗಲ್ಲ, ಅದರಲ್ಲಿ ಏನು ಪದಗಳು ಹೇಳ್ತೀರಿ, ಆ ಪದಗಳು ಏನಿದೆ, ಅದರ ಅರ್ಥ ಏನಿದೆ, ಒಳ ಅರ್ಥ ಗೊತ್ತಾಗ್ಲಿ. ಅದಕ್ಕೋಸ್ಕರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು, ಮ್ಯಾಜಿಕ್ ಒಂದು ಮುಖ್ಯವಲ್ಲ, ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಮುಖ್ಯವನ್ನು, ಲಾಜಿಕ್ ಎಂಬ ಏನಿದೆ ಅಂತ ಹೇಳಿ ತಿಳಿಸ್ಕೊಟ್ಟಿರ್ತಕ್ಕಂಥ ಧನ್ಯವಾದಗಳು. ಯಾಕಂದ್ರೆ ಯಾವುದೇ ವಿಷಯವನ್ನು ನಾವು ಸುಲಭವಾಗಿ ಒಪ್ಕೊಳ್ಬಾರ್ದು. ಅದರೊಳಗೆ ಏನಿದೆ ಅಂತಂದೇಳಿ ತಾರ್ಕಿಕವಾಗಿ ಅದನ್ನು ತರ್ಕಕ್ಕೆ ಹಚ್ಚಿ ಕೊನೆಗೆ ಲಾಜಿಕಲ್ ತಾರ್ಕಿಕ ಅಂತ್ಯ ಒಯ್ದು, ತಾರ್ಕಿಕವಾಗಿ ಅಂತ್ಯಕ್ಕೆ ಒಯ್ದಕ್ಕೆ ತಮಗೆ ಧನ್ಯವಾದಗಳು. ಈ ರೀತಿಯ ಮ್ಯಾಜಿಕ್ ಅನ್ನ ನೀವು ಎಕ್ಸ್ಪೋಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಆ ಮ್ಯಾಜಿಕ್ ಒಳಗಡೆ ಇರ್ತಕ್ಕಂಥ ಲಾಜಿಕ್ ಅರ್ಥ ಆಗುತ್ತೆ, ಜೊತೆಗೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳೋಕೆ ಒಳ್ಳೆಯದಾಗುತ್ತೆ.
ಇಲ್ಲಿವರೆಗೆ ಬಂದು ನಮ್ಮೆಲ್ಲ ಹುಡುಗ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಾನೊಬ್ಬ ಗಣಿತ ಶಿಕ್ಷಕ. ಇನ್ನು ಮುಂದೆ ಮಗ್ಗಿ ಹೇಳ್ಕೊಡೋದು ನಾನು ಹೊಸ ವಿಧಾನ ಕಲ್ತ್ಕೋಬೇಕಾಗಿದೆ. ಯಾಕೆಂದ್ರೆ ಮಗ್ಗಿ ಸಾಂಪ್ರದಾಯಿಕವಾಗಿ ಹೇಳ್ಕೊಡ್ತಿದ್ವಿ, ಇದೇನೋ ಹೊಸದು ಕಲ್ತಂಗ ನಾನು ಕಲ್ತಂಗಾಯ್ತು. ಇನ್ನು ಹೊಸ ಹಾಡು ನಾನು ಕಲ್ತ್ಬಿಟ್ಟು ಅದಕ್ಕೆ ಸೇರ್ಪಡೆಗೊಳಿಸ್ಕೊಳ್ತೀನಿ ಮಗ್ಗಿನ. ಧನ್ಯವಾದಗಳು.
ಮಕ್ಕಳು ಹೊರಗಡೆ ಹೋಗ್ತಾನೆ ಇರಲ್ಲ. ಇದೆಲ್ಲ ನೋಡಿದ್ನಪ್ಪ ಅಂದರೆ ಇನ್ಮೇಲಿಂದ ನಾವು ಹೊರಗಡೆನೇ ಇರಬೇಕು, ಒಳಗಡೆ ಕ್ಲಾಸು. ಯಾಕಂದ್ರೆ ನಾವೆಲ್ಲ ಆಟ ಆಡ್ಬೇಕಾದ್ರೆ ಅರ್ಧ ಗಂಟೆ ಹೊರಗಡೆ ಇರ್ತಿದ್ವಿ. ಈಗೆಲ್ಲ ಏನಾಗಿದೆ, ಬರೀ ಒಂದು 5 ನಿಮಿಷ ಆಟ ಟೈಮ್ ಇರ್ತದೆ. ಹಾಗಾಗಿ ನಾವು ಆಡಿದಷ್ಟಾದರೂ ಕನಿಷ್ಠ ಮಕ್ಕಳಿಗೆ ಇರಲಿ ಹಾಡು ಮತ್ತು ಕತೆ ಈ ರೂಪದಲ್ಲಿ ತುಂಬ ಖುಷಿ ಆಯಿತು. ಇಷ್ಟೊಂದು ಖುಷಿ ನಮಗೆ ತಿಂಗಳಿಗೆ ಒಂದು ಸಲನಾದರೂ ಅಥವಾ ವಾರದಲ್ಲಿ ಒಂದು ಸಲನಾದರೂ ಇರಬೇಕು. ಭಾಳ ಖುಷಿ ಆಯಿತು. ನಿಮ್ಮ ಪ್ರೋಗ್ರಾಮ್ ಭಾಳ ಚೆನ್ನಾಗಿದೆ. Okay, thank you.
Hello, ಈಗಾಗಲೇ ಸರ್ಕಾರದ ಒಂದು ಯೋಜನೆ ಇದೆ, ಬ್ಯಾಗ್ಲೆಸ್ ಡೇ ಅಂತ ಹೇಳಿ. ತಿಂಗಳ ಮೂರನೆಯ ಶನಿವಾರದಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಈಗಾಗಲೇ ಮಾಡ್ತಾ ಇದ್ದೇವೆ ನಾವು. ಅದಕ್ಕೆ ಪೂರಕವಾಗಿ ಇವತ್ತು A11TV ಅವರು ನಮ್ಮ ಶಾಲೆಯಲ್ಲಿ ನಿರಂತರವಾಗಿ 1 ಗಂಟೆಗಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಕಲಿಕೆಯ ಉದ್ದೇಶ ಅದೇ, ಸಂತಸದಾಯಕವಾದಂಥ ಕಲಿಕೆ ಇರಬೇಕು ಅಂತ ಹೇಳಿ ಅದನ್ನು ನಮ್ಮ ಇಲಾಖೆ ಕೂಡ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂತ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ನೀಡಿರುವಂಥ A11TV ಅವರಿಗೆ ಧನ್ಯವಾದ.
ಇಂಥ ಕಾರ್ಯಕ್ರಮ ಮಕ್ಕಳಿಗೆ ದಿನನಿತ್ಯ ಶಾಲೆಯಲ್ಲಿ ಪಾಠ ಪ್ರವಚನ ಮಾಡುವಂಥದ್ದು, ಇಂಥ ಮನರಂಜನೆ ಮಾಡುವುದರಿಂದ ಮಕ್ಕಳಿಗೆ ಒಳ್ಳೆಯ ಎಂಜಾಯ್ಮೆಂಟ್ ಬರ್ತದೆ. ಸಿಲೆಬಸ್ಸು ಮತ್ತು ಪದ್ಯ ಹಾಗೆ ಗಣಿತ ಮಗ್ಗಿ ಹೇಳೋದ್ರ ಮೂಲಕ ಮಕ್ಕಳು ತಿಳ್ಕೊಳ್ಳುವಂಥ ಒಂದು ಕ್ರಿಯಾಶಕ್ತಿ ಆ ರೀತಿ ವ್ಯಕ್ತಪಡಿಸಿದಂಥವ್ರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮ್ಮ ಶಾಲೆಯಲ್ಲಿ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ಗಾಡಿ ಬಂದ ತಕ್ಷಣವೇ ನಮ್ಮ ಶಾಲೆ ಮಕ್ಕಳು ನಾವು ಪರೀಕ್ಷೆ ನಡೆಸ್ತಾ ಇದ್ವಿ. FA1 ಎಲ್ಲ ಮಕ್ಕಳು ಕೂಡ ಗಾಡಿ ಕಡೆಗೆ ಆಸಕ್ತಿಯನ್ನು ತೋರಿಸ್ತಾ ಇದ್ರು. ಮಕ್ಕಳಿಗೂ ಕೂಡ ಆವಾಗ ಆವಾಗ ಈ ತರದ ಒಂದು ಮನೋರಂಜನೆಯ ಕಾರ್ಯಕ್ರಮಗಳು ಇದ್ರೆ ಅವರು ಕೂಡ ಉತ್ಸಾಹದಾಯಕರಾಗಿ ಕಲಿಕೆಗೆ ಸಹಾಯಕಾರಿಯಾಗ್ತದೆ ಅಂತಕ್ಕಂಥದ್ದು ನಮ್ಮ.
ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂದ್ರೆ ಪಾಠದ ಜೊತೆಗೆ ಆಟ, ಆಟದ ಜೊತೆಗೆ ಮನೋರಂಜನೆ ಇದ್ದಾಗ ಮಾತ್ರ ಅವರು ಸರ್ವತೋಮುಖ ಅಭಿವೃದ್ಧಿ ಆಗ್ತಾರೆ. ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ಮನೋರಂಜನೆಯನ್ನ ಕೊಡ್ತು. ಆದ್ರೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಫೀಸು ನಮ್ಮ ಹಳ್ಳಿ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತು. ಅದನ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಅನುಕೂಲ ಆಗ್ತದೆ.
ಈ ರೀತಿಯ ಕಾರ್ಯಕ್ರಮ ಮಕ್ಕಳಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು, ಜೊತೆಗೆ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಕಲಿಕೆ ಜೊತೆಗೆ ಇಂತಹ ಕಾರ್ಯಕ್ರಮಗಳು ಮಕ್ಕಳ ಜೀವನದಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮುಖ್ಯ ಪಾತ್ರ ವಹಿಸ್ತಕ್ಕಂಥ ಕಾರ್ಯಕ್ರಮಗಳಿವು. ಇನ್ನು ಮಕ್ಕಳಿಗೆ ಇನ್ನಷ್ಟು ಕೂಡ ಕಾರ್ಯಕ್ರಮಗಳನ್ನು ಕೊಟ್ಟು ಒಂದು ಒಳ್ಳೆ ಮಕ್ಕಳಲ್ಲಿ ಒಂದು ಯಾವ ರೀತಿ ಅಂತಂದ್ರೆ ಮಕ್ಕಳಲ್ಲಿ ತಮಗೆ ಯಾವ ರೀತಿ ತಾವು ಇದರಲ್ಲಿ ಭಾಗವಹಿಸಬೇಕು ಅನ್ನೋದನ್ನು ಕೂಡ ಇನ್ನಷ್ಟು ಓದಲ್ಲಿ ಕೂಡ ಹೇಳ್ಬೇಕನ್ನುವಂಥದ್ದನ್ನು ನಾನು ಈ ಮೂಲಕ ಇಲ್ಲಿರ್ತಕ್ಕಂತಹ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.